ಮೂರನೇ ಫ್ಲೋರಲ್ಲಿ ಜಯದೇವ ಹೃದಯ ರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಫ್ಲೋರನ್ನು ಕೂಡ ಇದರಲ್ಲೇ ಇದೆ. ಸೊ ಎಂಟೈರ್ ಬ್ಲಾಕಲ್ಲಿ ಎಸ್ಪೆಷಲಿ ಜಯದೇವ ಯೂನಿಟಿಗೆ ಸಂಬಂಧಪಟ್ಟಂತೆ 3 ದಿನದ ಕಾಲ ಯಾವುದೇ ಆಪರೇಷನ್ಸ್ಗಳನ್ನು ಮಾಡದೆ ಬರುವಂಥ ರೋಗಿಗಳನ್ನು ಒಂದು ರೀತಿ ಅವರು ಇಲ್ಲಿಗೆ ಬರಬೇಕಾದ್ರೆ ಬದುಕ್ತಿರೋ ಇಲ್ಲೋ, ನಮ್ಮ ಜೀವ ಉಳಿಸ್ಕೊಳೋಣ ಅಂತ ಹಾರ್ಟ್ ಆಪರೇಷನ್ ಅಂತಾರೆ ಕ್ಷಣ ಕ್ಷಣನೂ ಇಂಪಾರ್ಟೆಂಟ್, ನಿಮಿಷ ನಿಮಿಷನೂ ಭಾಳ ಇಂಪಾರ್ಟೆಂಟ್. ಅಂಥದ್ರಲ್ಲಿ ಸುಮಾರು 3 ದಿನಗಳ ಕಾಲ ಪ್ರತಿದಿನ ಸುಮಾರು 300ರಿಂದ 400 ಜನ ಪೇಷಂಟ್ಸ್ ಬರ್ತಾರೆ. ಆ ಎಲ್ಲ ಪೇಷಂಟ್ಗಳನ್ನು ಕೂಡ 3 ದಿನ ಯಾವುದೇ ರೀತಿಯಾದಂಥ ಸರ್ಜರಿಗಳನ್ನು ಮಾಡದೆ ಲಕ್ಷ್ಯ ತೋರಿರುವಂಥದ್ದು ಇದು ಸರ್ಕಾರದ ವೈಫಲ್ಯಕ್ಕೆ ಹಿಡಿದಂಥ ಕನ್ನಡಿ. ನಾವು ಯಾವ ಶತಮಾನದಲ್ಲಿದ್ದೀವಿ? ಕರ್ನಾಟಕ ಭಾಳ ದೇಶದಲ್ಲೇ ಭಾಳ ಮುಂದುವರೆದ ರಾಜ್ಯ. ನಾವು IT BT ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಸ್ಪೇಸ್ ಇರ್ಬೋದು, ಎಲ್ಲದರಲ್ಲೂ ನಾವೇ ಮುಂದು, ನಾವೇ ನಮ್ಮ ನಂಬರ್ 1 ನಾವೇ. ದೇಶ ವಿದೇಶದಿಂದ ಜಯದೇವಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಮಂಜುನಾಥ್ ಅವರು ಈಗ MP ಆಗ್ಬಿಟ್ಟಿದ್ದಾರೆ. ಅವರು ಬೇರೆ ಬೇರೆ ನೈಜೀರಿಯಾ, ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸಿಂದ, ಬಾಂಗ್ಲಾದೇಶ, ಪಾಕಿಸ್ತಾನ ಎಲ್ಲ ಕಡೆಯಿಂದ ಪೇಷಂಟ್ ಬಂದು ಒಂದು ಗೌರವವನ್ನು ಜಯದೇವ ಸಂಸ್ಥೆಗೆ ಒಂದು ದೊಡ್ಡ ಗೌರವ ಇತ್ತು ಇಡೀ ದೇಶದಲ್ಲಿ. ಮತ್ತು ಇಡೀ ದೇಶದಲ್ಲಿ ನೀವು ಯಾವುದೇ ಆಸ್ಪತ್ರೆ 250 ಬೆಡ್ ಆಸ್ಪತ್ರೆ ಇರುವಂಥದ್ದು ಇಡೀ ದೇಶದಲ್ಲೇ ಇಲ್ಲ, ಹೃದಯಕ್ಕೆ ಸಂಬಂಧಪಟ್ಟದ್ದು ಅಂತ ಒಂದು ಪ್ರತಿಷ್ಠೆಗೆ ಇವತ್ತು ಧಕ್ಕೆ ಬಂದಿದೆ. ಅದು ಸರ್ಕಾರದ ನಿರ್ಲಕ್ಷ್ಯದಿಂದ. ಕುಡಿಯೋ ನೀರು, ಆಪರೇಷನ್ ಥಿಯೇಟರ್ಗೆ ನೀರಿಲ್ಲ, ಪೇಷಂಟ್ಗಳಿಗೆ ನೀರಿಲ್ಲ. ಈ ಸ್ಥಿತಿ ಬಂದ್ಬಿಟ್ರೆ ನನ್ಗನ್ಸ್ತತೆ, ನಾನು ಸದಾ ಹೇಳ್ತಾ ಇದ್ದೆ, ಯಾರು ನಂಬಕ್ಕೆ ತಯಾರಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ. ನೋಡಿ, ಆಸ್ಪತ್ರೆ ನೀರು ಅಮ್ಮಮ್ಮ ಅಂದ್ರೆ ಒಂದು 20 ಲಕ್ಷ ರೂಪಾಯಿ ಖರ್ಚಾಗ್ಬೋದು ಅಷ್ಟೆ. ಈ 3 ದಿನದಲ್ಲಿ ಟ್ಯಾಂಕರ್ ಮುಖಾಂತರ ಬೋರ್ವೆಲ್ ವಾಟರ್ನ ತಗೊಂಡಿದ್ರೆ ಒಂದು 20 ಲಕ್ಷ ಖರ್ಚಾಗೋದು. 20 ಲಕ್ಷ ಖರ್ಚು ಮಾಡೋಕ್ಕೂ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ.
ಸೀದಾ ಡೈರೆಕ್ಟ್ ಬಂದು ಲೆಫ್ಟಿಗೆ ಬಂದು ಮೂರನೇ ಫ್ಲೋರ್ ಬರುತ್ತೆ.
ಅಷ್ಟು ದರಿದ್ರ ಈ ಸರ್ಕಾರಕ್ಕೆ ಬಂದಿದೆ ಅನ್ಸ್ತದೆ. ಮತ್ತೆ ಈ ಸರ್ಕಾರ ಏನು ಗಮನ ಹರಿಸ್ಬೇಕಲ್ಲ, ಇದೊಂದೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು 10ರಿಂದ 15 ಜನ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಸ್ವತಃ CM ಅವರ ವರುಣದಲ್ಲಿ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಮೊನ್ನೆ ತುಮಕೂರ್ಗೆ ಹೋಗಿದ್ದೆ, 6 ಜನ ಸತ್ತಿದ್ದಾರೆ, ಮಂತ್ರಿಗಳ ಏರಿಯಾದು.
ಮಂತ್ರಿಗಳು ಹೇಳಿದರು 6 ಜನ ಸತ್ತಿದ್ದಾರೆ, ನಾನೇ ಸ್ಪಾಟ್ಗೆ ಹೋಗಿದ್ದೆ ಅಂತ. ಸಿದ್ದರಾಮಯ್ಯನವರು ವಾರ್ನಿಂಗ್ ಮಾಡಿದ್ರು, ಒಂದು ಮೀಟಿಂಗ್ ಕರೆದು, ಯಾರೇ ಈ ಥರ ಕುಲುಷಿತ ವಾಟರನ್ನು ಕೊಟ್ಟರೆ ಜಿಲ್ಲಾಧಿಕಾರಿಗಳನ್ನು CEOನ ಸಸ್ಪೆಂಡ್ ಮಾಡ್ತೀನಿ ಅಂತ. ಇದುವರೆಗೂ ಒಬ್ಬ ಜಿಲ್ಲಾಧಿಕಾರಿನ ಒಬ್ಬ CEOನ ಸಸ್ಪೆಂಡ್ ಮಾಡಿ ಸುಮಾರು 15 ಜನಕ್ಕೂ ಮೇಲ್ಪಟ್ಟು ಸತ್ತಿದ್ದಾರೆ. ಒಂದು ರೀತಿ ಈ ಸರ್ಕಾರ ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆಯನ್ನ ಕಳ್ಕೊಂಡಿದೆ ಅಂತ ಅನ್ಸುತ್ತೆ. ಆಸ್ಪತ್ರೆಗೆ ಎಮರ್ಜೆನ್ಸಿ, ನಾನು ಹೇಳ್ತಾ ಇರೋದು, ಕುಡಿಯೋ ನೀರು ಒಂದು ಕಡೆ ಏನೋ ಕಾಯಿಸಿ ಮಾಡಿ ಮನೆಯಲ್ಲಿ ಕುಡಿತಾರೆ ಅವರು. ಆಸ್ಪತ್ರೆ ಎಮರ್ಜೆನ್ಸಿ, ಆಂಬ್ಯುಲೆನ್ಸ್ ಇಲ್ಲ ಅಂದ್ರೆ ಏನು ಸ್ಥಿತಿ ಆಗ್ಬೋದು? ಆಸ್ಪತ್ರೆ ಅಂದ್ರೆ ಎಮರ್ಜೆನ್ಸಿ ಅಂದ್ರೆ ಎಲ್ಲೇ ಕಡೆ ಎಲ್ಲ ಕಡೆ ಇರ್ಬೋದು, ನೀರಿರ್ಬೋದು, ಹೋಗ್ಬಾರ್ದು ಅನ್ನೋದು ಸರ್ಕಾರದ ನಿಲುವು. ಇದು ಮಾನವೀಯತೆ ಬೇರೆ, ಮನುಷ್ಯತ್ವ, ಅದಕ್ಕಿಂತ ಮನುಷ್ಯತ್ವ. ಒಂದು ಪ್ರಾಣ ಜೊತೆ ಚೆಲ್ಲಾಟ ಆಡುವಂಥ ಸ್ಥಿತಿಯನ್ನ ಈ ಸರ್ಕಾರ ಮಾಡಿದೆ ಅಂದ್ರೆ ನನ್ಗನ್ಸ್ತೈತೆ ಇಡೀ ಸರ್ಕಾರನೇ ಒಂಥರ ICUನಲ್ಲಿದ್ದಂಗೆ ಕಾಣಿಸ್ತೈತೆ. ಪೇಷಂಟ್ಗಳೆಲ್ಲ ICUನಲ್ಲಿರೋದು, ಸರ್ಕಾರನೇ ICUನಲ್ಲಿರೋದು. ಇದು ಗಡೆ ಗಮನ ಕೊಡ್ಬೇಕಾಯ್ತಲ್ಲ. 3 ದಿನ ಆದ್ರೂ ಸರ್ಕಾರ ಎಚ್ಚೆತ್ತಕೊಂಡಿಲ್ಲ ಅಂದ್ರೆ ಇದಾಗಿದ್ದ 24 ಗಂಟೆಯಲ್ಲಿ ಸರ್ಕಾರಕ್ಕೆ ಮೆಸೇಜ್ ಹೋಗ್ಬೇಕಾಯ್ತಲ್ಲ. ಮಾಧ್ಯಮದವ್ರು ಸುದ್ದಿ ಮಾಡಿ, ಮಾಧ್ಯಮದಲ್ಲಿ ಟೆಲಿಕಾಸ್ಟ್ ಆದಮೇಲೆ ಸರ್ಕಾರ ಇನ್ನೂ ನನ್ಗನ್ಸ್ತೈತೆ ಮಂತ್ರಿಗಳು ಯಾರು ಬಂದೋಗಿದಾರ? ಯಾರು ಬಂದಿಲ್ಲ ಇನ್ನು ಮಂತ್ರಿಗಳು. ಮುಖ್ಯಮಂತ್ರಿ ಇದ್ರ ಬಗ್ಗೆ ರಿವ್ಯೂ ಇಷ್ಟೆಲ್ಲ ಆಗಿದ್ರು ಒಂದು ರಿವ್ಯೂ ಮೀಟಿಂಗ್ ಇಲ್ಲ ಮುಖ್ಯಮಂತ್ರಿಗಳಿಗೆ, ಒಂದು ರಿವ್ಯೂ ಮೀಟಿಂಗ್ ಇಲ್ಲ. ಉಪಮುಖ್ಯಮಂತ್ರಿಗಳು ಆಗಲೇ ಚನ್ನಪಟ್ಟಣ ಕಡೆ ಹೋಗ್ಬಿಟ್ಟವ್ರೆ, ಎಲೆಕ್ಷನ್ ಕಡೆ ಹೋಗ್ಬಿಟ್ಟವ್ರೆ. ಅವ್ರಿಗೆ ಯಾವ್ದು ಇಂಪಾರ್ಟೆಂಟು? ಎಲೆಕ್ಷನ್ ಇಂಪಾರ್ಟೆಂಟ್ ಆಯ್ತೆ ಹೊರತು ಜನಗಳ ಪ್ರಾಣ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಇದು ಈ ಸಂಸ್ಥೆ ಗಳಿಸಿದಂಥ ಒಂದು ಪ್ರಶಸ್ತಿ ಏನಿದೆ ಅದಕ್ಕೆ ಇವತ್ತು ಆ ಸಂಸ್ಥೆಯಲ್ಲಿ ಈ ಥರದ ಕಥೆ ಆಗ್ತಾ ಇರೋದು. ನಾನು ಡಾಕ್ಟ್ರನ್ನ ಕೇಳಿದೆ, ಅವರು ಇಲ್ಲ ಸರ್ ಏನೂ ಆಗಿಲ್ಲ, ಒಂದು 3 ದಿನ ಸ್ಟಾಪ್ ಮಾಡಿದ್ದೀರಿ ಅಷ್ಟೇ ಅಂತಾರೆ. 3 ಡೇಸ್ ಏನೂ ಆಗಿಲ್ಲ, 3 ದಿನ ಸ್ಟಾಪ್ ಮಾಡಿದ್ವಿ. 3 ದಿನದ ಬೆಲೆ ಗೊತ್ತಾ ಪೇಷಂಟ್ಗಳಿಗೆ? ನಮಗೆ ಏನಾದರೂ ಆಗಲಿ, ನಮಗೆ ಹೊಟ್ಟೆ ನೋವು ಬಂದರೆ ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಏನಾದ್ರು ಅರ್ಧ ಗಂಟೆ ತಡೆಯೋಕ್ಕಾಗಲ್ಲ ನಮ್ಮ ಕೈಲಿ. ಇದೇ ಸ್ಥಿತಿ ಮುಖ್ಯಮಂತ್ರಿ ಮನೆಗೆ ಏನಾನ ಆಗಿದ್ರೆ ನೀರಿನ ಸಮಸ್ಯೆ ಸುಮ್ಮನೆ ಇರೋರಾ? ಎಲ್ಲ ಅಧಿಕಾರಿಗಳಿಗೆ ಚಳಿ ಎಲ್ಲ ಬಿಡಿಸಿರೋರು. ಮುಖ್ಯಮಂತ್ರಿ ಮನೆಯಲ್ಲಿ ಏನಾನ ಹಿಂಗಾಗಿದ್ರೆ, ನೀರಿಂದ ಈ ಕೆಂಪು ನೀರು ಬಂದಿದ್ರೆ, ಮಣ್ಣಿನ ಮಿಶ್ರಿತ ನೀರು ಬಂದಿದ್ರೆ ಏನೇನಾಗಿರೋದು? ಎಷ್ಟು ಜನ ಸಸ್ಪೆಂಡ್ ಆಗ್ಬಿಡೋರು? ಹಾಂ, ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೇ ಸಸ್ಪೆಂಡ್ ಆಗ್ಬಿಡೋರು, ಕಾರ್ಪೊರೇಷನ್ ಕಮಿಷನರ್ ಸಸ್ಪೆಂಡ್. ಇಲ್ಲಿ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ ನೀವು? ಈ ಅನಾಹುತಕ್ಕೆ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರು ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನೂ ಇಲ್ಲ, ನೋ ಆಕ್ಷನ್. ಕೇಳಿದ್ರೆ ಏನು 3 ಡೇಸ್ ಅಂತಾರೆ. ಹಿಂಗೆ ಮಾಡ್ತಾ ಇರ್ರಿ, ತಿಂಗಳಿಗೊಂದು 4 ದಿನ ಇದನ್ನೇ ಮಾಡ್ಕೊಂಡು ಹೋಗಿ. ಏನು ನಿಮ್ಗೇನು ಒಂದು 3 ದಿನದ ಬೆಲೆ ಇಲ್ಲ ಅಂದರೆ ತಿಂಗಳಿಗೆ 3 ದಿನ ಮಾಡ್ಕೊಂಡು ಹೋಗಿ, ಹಿಂಗೆ ಗೌರವ ಬರುತ್ತೆ ಸರ್ಕಾರಕ್ಕೆ. ನನಗನ್ಸ್ತ ಕಮಿಷನರ್ ಕೇಳಿದ್ರೆ ಆಸ್ಪತ್ರೆ, ಆಸ್ಪತ್ರೆ ಕೇಳಿದ್ರೆ L&T ಅವ್ರ ಮೇಲೆ ಹೇಳ್ತಾರೆ. L&T ಅಂತವರು ಒಂದು ಮಣ್ಣಿನ ವಾಟರ್ನ ಪ್ಯೂರಿಫೈ ಮಾಡೋ ಶಕ್ತಿ ಇಲ್ಲ ಅಂದರೆ ಏನು ಪರಿಸ್ಥಿತಿ, ಏನು ಪರಿಸ್ಥಿತಿ? ನನಗನ್ಸ್ತದೆ ಇದು ಸರ್ಕಾರದ ಅವರ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಇದಕ್ಕಿಂತ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಕಂಟ್ಯಾಮಿನೇಟೆಡ್ ವಾಟರ್ ಆಗಿ ಜನ ನಿತ್ಯ ಸಾಯ್ತಾ ಇದ್ದಾರೆ, ಅದ್ರ ಕಡೆನೂ ಗಮನ ಇಲ್ಲ. ಹೋಗ್ಲಿ, ಆಸ್ಪತ್ರೆಗಳಲ್ಲಾದರೂ ಸರಿಯಾದ ನೀರು ಸಿಗುತ್ತಾ, ಟ್ರೀಟ್ಮೆಂಟ್ ಸಿಗುತ್ತಾ? ಅದು ಇಲ್ಲ ಅಂದ್ರೆ ಅಲ್ಲೂ ಇಲ್ಲ. ಅಲ್ಲಿ ಇಲ್ಲಿ ಬಿಟ್ಬಿಟ್ಟವ್ರೆ. ಇವತ್ತು ಬೆಂಗಳೂರು ಆಸ್ಪತ್ರೆ ನೋಡಕ್ ಹೋಗಿದ್ದಾರೆ. ಎಲ್ಲಿ ಸರಿ ಇದೆಯೋ ಅಲ್ಲಿ, ಚಂದಾಗಿರೋ ಕಡೆ ಬಿಡಲ್ಲ ಅವರು. ಬೆಂಗಳೂರಲ್ಲಿ ಕಾವೇರಿ ನೀರು ಬರುತ್ತಲ್ಲ,
ಇಲ್ಲಿ ಬಂದು ನೋಡಿ ಹೋಗಿದ್ದಾರೆ. ಲೋಕಲ್ಸ್ ಒಂದು 20 ಲಕ್ಷ ಏನೋ ಸಂಪ್ ಮಾಡ್ತೀವಿ, ಅಂತ ಅದು ಮಾಡದೇ ಇಲ್ಲ ಅಂತ.
ಬಂದಿಲ್ಲ ಅಂತ ಹೇಳಿದ್ರಲ್ಲ. ಕೆಲವರೆಲ್ಲ ಬಂದು ಹೇಳಿದ್ರು, ನಾವು ಅಡ್ಮಿಟ್ ಆಗಿ 6 ದಿನ 7 ದಿನ ಆಗಿತ್ತು, ನಮ್ಗೆ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ನೀರಿಲ್ಲದೆ ಇರೋದ್ರಿಂದ ನಮ್ಗೆ ಆಪ್ರೇಷನ್ ಮಾಡಿಲ್ಲ. ಕೆಲವು ಮಾತ್ರ ಒಂದು ಮೈನರ್ ಆಪ್ರೇಷನ್ಸ್ ಸಣ್ಣ ಸಣ್ಣ ಇದು ಒಂದು ಮಾಡಿದ್ದಾರೆ. ಆದರೂ ಕೂಡ ನಾವು ಮನೆಯಿಂದನೇ ಎಲ್ಲ ನಾವೇ ದುಡ್ಡು ಕೊಟ್ಟು ಬಿಸ್ಲರಿ ವಾಟರ್ಗಳನ್ನ ತೊಗೊಂಡು ಅಂಗಡಿಯಿಂದ ತೊಗೊಂಬರ್ತಾ ಇದ್ವಿ. ಆ ಪರಿಸ್ಥಿತಿಗೆ ನಮ್ಮನ್ನು ದೂಡಿದ್ದಾರೆ. ಮತ್ತು ನಮಗೆ ಇಲ್ಲಿ 3 ದಿನದ ಕಾಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಕೊಡಲ್ಲ, ಬಂದವ್ರನ್ನೆಲ್ಲ ಕಳಿಸಿದ್ದಾರೆ ನಮ್ಮನ್ನು ಅಂತೇಳಿ ದೂರುಗಳನ್ನು ಕೆಳಗಡೆ ಜಿಮ್ಸ್ ಅದರಲ್ಲಿ ನಿನ್ನೆ ಒಬ್ಬ 2 ದಿನದಿಂದ ಒಬ್ಬ ಪೇಷಂಟ್ ಬಂದು ಗಂಗೂಬಾಯಿ ಅಂತ ಅಡ್ಮಿಟ್ ಮಾಡ್ಕಂಡೆ. ಅವರು ಆಟೋ ರಿಕ್ಷಾದಲ್ಲೇ ಸುಮಾರು 4 ಗಂಟೆಗಳ ಕಾಲ 5 ಗಂಟೆಗಳೆಲ್ಲ ಆಟೋ ರಿಕ್ಷಾದ್ದು. ಆಮೇಲೆ ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲ ಫೋನ್ ಮಾಡಾದ್ಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು. ಅಷ್ಟರಲ್ಲಿ ಅವರು ಕೊನೆ ಉಸಿರನ್ನು ಎಳೆದಿದ್ದಾರೆ. ಅವರು ಕೂಡ ಗಲಾಟೆ ಮಾಡ್ತಾಯಿದ್ರು, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಇಲ್ಲಿ ಅಂತ. ಅದರಿಂದ ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾಯಿದ್ದಾರೆ. ನಾನು ಅದಕ್ಕೆ ಬಂದ ತಕ್ಷಣ ಪಬ್ಲಿಕ್ನ ಮಾತಾಡಿಸ್ದೆ, ಎಲ್ಲರ ಜೊತೆನೂ ನಾನು ಮಾತಾಡಿದೆ. ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವ್ಯವಸ್ಥೆಯ ಆಗರ ಆಗಿ ಇವತ್ತು ಈ ಜಿಮ್ ಕುಳಿತಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇಲ್ಲ.
ಈಗ ಈ ಜಯದೇವ್ ಬಗ್ಗೆ
ಮತ್ತು ಚೀಫ್ ಸೆಕ್ರೆಟರಿಗೆ ಇದ್ರ ಬಗ್ಗೆ ಪತ್ರನೂ ಕೂಡ ಬರೀತೀನಿ ನಾನು. ಪತ್ರನೂ ಕೂಡ ಬರೆದು ಕ್ರಮಕ್ಕೆ ನಾನು ಆಗ್ರಹ ಮಾಡ್ತೀನಿ. 100% ಕ್ರಮ ಆಗೇ ಆಗಬೇಕು, ಹಾಗೇ ಆಗುತ್ತೆ. ಇಲ್ಲಾಂದರೆ ವಿಧಾನಸಭೆಯಲ್ಲಿ ಅವರು ಕಟ್ಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತೀನಿ. ಬಿಡಲ್ಲ, ಈ ಪ್ರಶ್ನೆಯನ್ನು ಬಿಡಲ್ಲ.
ನಿನ್ನೆ ಜಯದೇವದಲ್ಲಿ
ನಾನೇ ಭೇಟಿ ಮಾಡಿದ್ದೀನಿ, ಬಿಡಲ್ಲ. ನಾನು
ಸರ್, ಈಗ ಒಂದು ಆಸ್ಪತ್ರೆಯಾಗಿ
15,000 ರೂಪಾಯಿ ಇಲ್ಲ ಅಂತೇಳಿ ಒಂದು
ಅಡ್ಮಿಟ್ ಮಾಡ್ಕೊಂಡೆ ಇನ್ನೊಬ್ಬ ಪೇಷಂಟ್ ಬಂದಿದ್ರು, ಅವರು ಇಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಸರಿಯಾಗಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟಿದ್ರು ಅವರು. ಇಲ್ಲಿಂದ ಅವ್ರು ತಗೊಂಡೋಗಿ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಇಲ್ಲಿಂದ ಒಂದು ರೆಫರೆನ್ಸ್ ಒಂದು ಲೆಟರ್ ಕೊಡ್ಬೇಕು, ನಾವು ಹಿಂಗೆ ಟ್ರೀಟ್ಮೆಂಟ್ ಮಾಡಿದ್ದೀರಿ, ಇಂತಿಂಥ ಮೆಡಿಸಿನ್ ಕೊಟ್ಟಿದ್ದೀರಿ ಅಂತ. ಅದನ್ನು ಕೊಡೋಕ್ಕೂ ಒಂದು ವಾರದಿಂದ ಸತಾಯಿಸ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಹೇಳಿದೆ, ನಾವು ಮಂಗಳ ಗ್ರಹಕ್ಕೆ ಚಂದ್ರಗ್ರಹಕ್ಕೆ ಎಲ್ಲ ಹೋಗಿ ಬಂದ್ಬಿಟ್ಟು ಹೋಗಿದ್ದೀರಿ, ಇನ್ನೇನು ಅಲ್ಲಿ ಹೋಗಿ ವಾಸಕ್ಕೂ ತಯಾರು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಕುಡಿಯೋಕೆ ನೀರು ಸಿಗ್ಲಾರ್ದು. ಅಂದರೆ ಅಷ್ಟು ಮೆಷರ್ಸ್ ಇಲ್ಲ, ಪ್ರಿಕಾಷನರಿ ಮೆಷರ್ಸ್ ಏನಿದೆ. ನಾನು ಬಂದ ತಕ್ಷಣ ಕೇಳಿದೆ ಡಾಕ್ಟರ್ನ, ಆಯ್ತಪ್ಪ ಕೆಂಪು ವಾಟರ್ ಬಂತು, ಎಷ್ಟು ಟೈಮ್ ಬೇಕು? ಈಗ ಕೆಂಪು ವಾಟರ್ ಬಂದಿದ್ದು ಗೊತ್ತಾಯ್ತು ನನಗೆ. ಹೋಗಿ ಟ್ಯಾಂಕರ್ನ ಕರೆದು ನಿಮ್ಮ ಹತ್ರ ಎಷ್ಟು ಜನ ಇಲ್ಲಿ ಸಿಗೋದು? ಒಂದು 10 ಜನನ ಬಿಟ್ಟಿದ್ರೆ ಇಡೀ ಟ್ಯಾಂಕರ್ನ ಕ್ಲೀನ್ ಮಾಡಿ 4 ಅವರಲ್ಲಿ ಕ್ಲೀನ್ ಆಗ್ತಾ ಇತ್ತು. ನೀವು ಬೋರ್ವೆಲ್ ವಾಟರ್ನ ಅದಕ್ಕೆ ಪಂಪ್ ಮಾಡಿದರೆ ಫ್ರೆಶ್ ಆಗಿ ಎಲ್ಲ ಆಚೆ ಹೋಗ್ತಾ ಇತ್ತು. ಆಪರೇಷನ್ ಥಿಯೇಟ್ರಿಗೆ ಬೇಕಾದ್ರೆ ನೀವು ಮಿನರಲ್ ವಾಟರ್ ಬರುತ್ತಲ್ಲ. ನಾನು ಹೇಳ್ದಲ್ಲ, ಎಲ್ಲ ಸೇರಿ ನಿಮ್ಗೆ 20 ಲಕ್ಷ ಖರ್ಚಾಗ್ತಾ ಇಲ್ಲ, ಈ 3 ದಿನಕ್ಕೆ ಒಂದು 20 ಲಕ್ಷ ರೂಪಾಯಿ ಖರ್ಚಾಗ್ತಾ ಇಲ್ಲ. ಅಷ್ಟು ಮಾಡಿದರೆ ಈ 300 300 900 ಜನ ಪೇಷಂಟ್ಸು ಟ್ರೀಟ್ಮೆಂಟ್ ಆಗಿರೋದಲ್ಲ. ಈಗ ಅವರ ಸ್ಥಿತಿ ಏನಾಗಿದೆಯೋ ಗೊತ್ತಿಲ್ಲ, ಗಂಭೀರ ಆಗಿದೆಯೋ ಏನಾಗಿದೆಯೋ ಆ 900 ಜನದ್ದು.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ ಸರ್.
ಅಷ್ಟು ಜನ ಮುಂದಕ್ಕೆ ಹೋಯ್ತಲ್ಲ. ಯಾರು
ಜಿಲ್ಲಾ ಉಸ್ತುವಾರಿ ಸಚಿವರು.
ಅವ್ರದ್ದು ಇನ್ನೊಂದು ಪರಿಸ್ಥಿತಿ ಅವ್ರದ್ದು. ಅಂದರೆ ಒಟ್ಟಾರೆ ಈ ಅಡ್ಮಿನಿಸ್ಟ್ರೇಷನ್ ಏನಿದೆಯಲ್ಲ ಪೂರ್ತಿ ಹದಗೆಟ್ಟೋಗ್ಬಿಟ್ಟಿದೆ ಪೂರ್ತಿ. ಖರ್ಗೆ ಅವರ ಏನು ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ನಮ್ಮ ಮಿನಿಸ್ಟ್ರು ಅವರು ಇಲ್ಲಾರೆ ಅಲ್ಲ, ಏನೋ ಬೇರೆ ಹೆಲ್ತ್ ಮಿನಿಸ್ಟ್ರು ಎಲ್ಲೋ ಬೇರೆಯವರು ಅಂತ ಹೇಳಿದ್ರೆ ಪರವಾಗಿಲ್ಲ. ಹೈಯರ್ ಏಜ್ ಮಿನಿಸ್ಟರ್ ಅವರೇ, ಮೆಡಿಕಲ್, ಇದು ಮೆಡಿಕಲ್ ಕಾಲೇಜು, ಇದು ಮೆಡಿಕಲ್ ಕಾಲೇಜ್, ಇದು ಅವರ ಅಡಿಯನ್ನೇ ಬರೋದು.
ಸಿಎಂ ಸಲಹೆಗಾರರು ಸರ್, ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್. ಅಲ್ಲ, ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್. ಸಿಎಂ ಸಲಹೆಗಾರರು ಇಲ್ಲಿದ್ದಾರೆ ಸರ್.
CM ಸಲಹೆಗಾರರು ಯಾರು?
BR Patil.
ಹ್ಞೂ, ಎಲ್ಲ ಈ ತ್ರಿಮೂರ್ತಿಗಳು ಸೇರ್ಕೊಂಡು ಈ ಸ್ಥಿತಿ.
ಸರ್, ಈಗ ಈ ಜಯದೇವದಲ್ಲಿ ಈ 16, 17 ಎಲ್ಲ ಸ್ಟಾಪ್ ಆಗಿದೆ. 5, 3, 2 ಬಾಡಿಗಳು
ಅಲ್ಲ, ಇದನ್ನೇನಾರು
ನಾನು
ಓಕೆ ಅಂತ.
ಎನ್ಕ್ವೈರಿಗೆ ಏನಾದ್ರು ಇದು ಮಾಡ್ತೀರಾ ಅಂತ.
ಬಂದ ತಕ್ಷಣನೇ ನಾನು ಅಲ್ಲೇ ಇವ್ರಿಗೆ ಯಾರು ಡೈರೆಕ್ಟರ್ಗೆ ನಾನು ಹೇಳಿದ್ದೀನಿ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಸಿದ್ದೀರಾ ಅಂತ, ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗನ್ಸ್ತತೆ ಈ ಎನ್ಕ್ವೈರಿ ಏನು ಉಪಯೋಗ ಆಗಲ್ಲ.
ಒಂದು ನಿಮಿಷ ಮಾತಾಡ್ಬಿಡ್ರಿ.
ಇದಕ್ಕೆ ನಾನು ಚೀಫ್ ಸೆಕ್ರೆಟ್ರಿಗೆ ಅದೇ ಹೇಳಿದೆ, ಇಲ್ಲಿ ಏನು ಉಪಯೋಗ ಆಗಲ್ಲ. ನಾನು ಚೀಫ್ ಸೆಕ್ರೆಟ್ರಿಗೆ ಹೇಳಿ, ಚೀಫ್ ಸೆಕ್ರೆಟರಿನ ಇಲ್ಲಿಗೊಂದು ತಂಡ ಕಳಿಸಿ ಇದನ್ನು ಎನ್ಕ್ವೈರಿ ಮಾಡಬೇಕು ಅಂತೇಳಿ ನಾನು ಚೀಫ್ ಸೆಕ್ರೆಟ್ರಿಗೆ ಪತ್ರವನ್ನು ಬರಿತೀನಿ. ನಾಳೆನೇ ಪತ್ರ ಬರಿತೀನಿ ಅವ್ರಿಗೆ.
ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು.
ನಾನು ಡಿಮ್ಯಾಂಡು ಕೂಡ ನಾನು ಮಾಡ್ತೀನಿ, ಚೀಫ್ ಸೆಕ್ರೆಟ್ರಿಗೆ ಮಾತಾಡ್ತೀನಿ. ಈಗ ಇಲ್ಲಿಂದ ಹೋದ ತಕ್ಷಣವೇ, ನಾನು ಕಾರ್ ಹತ್ತಿದ ತಕ್ಷಣವೇ ಚೀಫ್ ಸೆಕ್ರೆಟ್ರಿಗೆ ಫೋನ್ ಮಾಡ್ತೀನಿ.
ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು.
ಪ್ರಾಣದ ಬೆಲೆನೇ ಗೊತ್ತಿಲ್ಲಲ್ಲ, 3 ದಿನಕ್ಕೆ ಎಷ್ಟೆಷ್ಟು ಅನಾಹುತ ಆಗ್ಬೋದು ಅನ್ನೋದು ಪ್ರಾಣದ ಬೆಲೆ ಗೊತ್ತಿಲ್ಲದವ್ರಿಗೆ ಇನ್ನೇನು ಹೇಳಕ್ಕೆ ಸಾಧ್ಯ ಇದೆ? ಅದರಿಂದ ಮಂತ್ರಿಯಾಗಿದ್ಕೊಂಡು ಅವ್ರು ಸಂಬಂಧಪಟ್ಟಂಥ ಇಲಾಖೆದು, ಸಂಬಂಧಪಟ್ಟಂಥ ಜಿಲ್ಲೆದು, ಅವ್ರ ಜಿಲ್ಲೆದು ಇಷ್ಟಿದ್ರು ಅವರು ಭೇಟಿ ಮಾಡಿ ಇಲ್ಲಿಗೆ ಯಾರದ್ರಿ ರೆಸ್ಪಾನ್ಸಿಬಿಲಿಟಿ ಯಾರು? Who is responsibility?
ಒಂದು ವಾರ ನೀರು ಇಲ್ಲ.
Sir, ಈಗ 10 ದಿನ ಆಯ್ತು, ನೀರೇ ಬರ್ತಾ ಇಲ್ಲ ಸರ್.
ಈಗ ಅಲ್ಲ ರೀ, ಏನಾನ ಕಾಲರಾ ಬರ್ತೈತೆ ಅಂತ ಹೇಳಿದ್ರೆ ಸಾಂಕ್ರಾಮಿಕ.